ಮೂವತ್ತೊಂದು ಸಾವಿರದ ಒಂದು ನೂರು ರೂಪಾಯಿ ದೇಣಿಗೆ ಕೊಟ್ಟಾರ. ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ತಾರೆ. ಯಾರೋ ಗುಪ್ತ ಕಾಣಿಕೆ ಅಂತ ಒಂದು ಸಾವಿರ ರೂಪಾಯಿ ಕೊಟ್ಟಾರ, ಅವರಿಗೆ ಒಳ್ಳೇದಾಗ್ಲಿ. ಜೋರಾದ ಚಪ್ಪಾಳೆ ಹೊಡೀರಿ. ಕೈ ಮುಗಿ. ಹಾನಗಲ್ದಿಂದ ಕೂಡ ಬಂದಿದಾರ ನಮ್ಮ ಬಂಡು ಪಕ್ಕಾಲಿ ಅವರ ನೇತೃತ್ವದೊಳಗೆ. ಚಿಮ್ಮಡ ಗ್ರಾಮದಿಂದ ಶ್ರೀಶೈಲ್ ರಂಗಾಪುರ್ ಅವರು ಐದು ನೂರು ಬೈಕಿನೊಳಗೆ ಬಂದಾರ ಬೆಂಬಲ ಕೊಡ್ಲಿಕ್ಕೆ. ಜೋರಾದ ಚಪ್ಪಾಳೆ ಹೊಡೀರಿ. ಈಗ ನಿಂಗರಾಜ್ ಸಿಂಗಾಡಿ ಅವರು ಒಂದ್ ಎರಡು ನಿಮಿಷ ಮಾತನಾಡ್ತಾರೆ ತಮ್ಮನ್ನು ಉದ್ದೇಶಿಸಿ.
ಎಲ್ರಿಗೂ ನಮಸ್ಕಾರ. ಈ ದೇಶಕ್ಕ ಅನ್ನ ಕೊಡುವಂತ ರೈತ ಇವತ್ತನ್ನ ಬೆಳೆದ ಬೆಳೆಗೆ ಒಂದು ಸರಿಯಾದ ಬೆಲೆ ಕೊಡ್ಲಿ, ನ್ಯಾಯ ಕೊಡ್ಲಿ ಅಂತ ರಸ್ತೆ ಮೇಲೆ ಬಂದ್ ಕುಂದ್ರುವಂತ ಪರಿಸ್ಥಿತಿ ಬಂದೈತಲ್ಲ, ಇದನ್ನ ನೋಡಿದ್ರೆ ನಿಜಕ್ಕೂ ಹೊಟ್ಟೆ ಉರಿತೈತಿ. ರೈತ ಅನ್ನ ಕೊಡವ, ಅವ ದೇವ್ರ ಸ್ಥಾನದಾಗ ಇರ್ಬೇಕು. ಅವನ ತಂದ ಬೀದಿ ಮೇಲೆ ಕುಂದ್ರಿಸಿವಲ್ಲ, ನಮಗೆಲ್ಲರಿಗೂ ನಾಚಿಕೆ ಆಗ್ಬೇಕು. ಈ ದೇಶದೊಳಗ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀವಿ, ದೇಶ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ, ರೈತನ ದೇವ್ರ ಅಂತೇಳಿ ಮಾಡಿಕೊಂಡಿಸ್ಬಿಟ್ಟಿವಿ. ಆದ್ರೆ ರೈತಗೆ ನಾವೇನ್ ಕೊಡಾತೀವಿ ಅನ್ನೋದನ್ನ ಮರೆತು ಬಿಟ್ಟಿವಿ. ನಿಜಕ್ಕೂ ಇದನ್ನೆಲ್ಲ ನೋಡಿದ್ರೆ ಬಹಳಷ್ಟು ಮನಸ್ಸಿಗೆ ನೋವು ಆಗ್ತೈತಿ, ಬಹಳಷ್ಟು ಬೇಜಾರಾಗ್ತೈತಿ. ಅವ ಏನು ಬಹಳ ಜಾಸ್ತಿ ಕೇಳತ್ತಿಲ್ಲ ರೀ, ರೈತ ಕೇಳತ್ತಿರೋದು ತಾನು ಬೆಳೆದಂತ ಬೆಳೆಗೆ ಒಂದು ನ್ಯಾಯವಾದಂತ ಬೆಲೆ ಬೇಕಾಗೈತೆ ಅಷ್ಟೇ. ನಾನು ಬಹಳ ಸಲ ಅನ್ಕೋತಿರ್ತೇನೆ, ಇದ್ರೊಳಗ ನಮ್ದು ಬಹಳ ದೊಡ್ಡ ತಪ್ಪೈತಿ. ಯಾಕಪ್ಪ ಅಂತಂದ್ರೆ ನಾವು ಈ ಶ್ರೀಮಂತ ವ್ಯಕ್ತಿಗಳನ್ನ ನಮ್ಮ ನಾಯಕರನ್ನಾಗಿ ಆರ್ಸಾತೀವಲ್ಲ, ಅಲ್ಲಿ ನಾವು ತಪ್ಪಾಕತ್ತೀವಿ. ನಮ್ಮ ಲೀಡರ್ ಯಾರು ಇರ್ಬೇಕಪ್ಪ ಅಂತಂದ್ರೆ ಬಹಳ ದೊಡ್ಡ ಶ್ರೀಮಂತ ಇರ್ಬೇಕು ಅಂತೀವಿ, ಬಹಳಷ್ಟು ರೊಕ್ಕ ಮಾಡಿರ್ಬೇಕು, ದೊಡ್ಡ ಬಂಗಲೆ ಒಳಗ್ ಕೂತಿರ್ಬೇಕು, ಅವ್ನ್ ಓಟಾಗಿ ಆರಿಸ್ತಿರ್ತೀವಿ. ಈಗ ಒಂದ್ ರೀತಿ ಒಳಗ ಮಕ್ಕಳನ್ನ ಹಡಿಲಾರ್ದ ಬಂಜಿ ಬಾನಿಂತನ ಕಚ್ಚಾರ, ಏನ್ ಬಾನಿಂತನ ಮಾಡಕಿದಾಳಕಿ? ಬಾಯಿ ಒಳಗ ಬಂಗಾರ ಚಮಚ ಇಟ್ಕೊಂಡಂತ ಮನುಷ್ಯ ರೈತರದ ಬಡವರದ ನೋವು ಅರ್ಥ ಮಾಡ್ಕೊರಪ್ಪ ಅಂದ್ರೆ ಹೆಂಗ ಅರ್ಥ ಮಾಡ್ಕೋತಾನವ? ಮಾಡ್ಕೊಳಕ್ ಸಾಧ್ಯನೇ ಇಲ್ಲ. ಇನ್ನೊಂದ್ ರೀತಿ ಒಳಗ ನಾವ್ ಎಡವಾಗ್ತಿರೋದು ಎಲ್ಲಿಪ್ಪ ಅಂತಂದ್ರ, ನಾವು ಜಾತಿ ನೋಡಿ ರಾಜಕಾರಣಿಗಳಿಗೆ ಓಟ್ ಹಾಕತ್ತೀವಿ, ಅಲ್ಲಿ ನಾವು ತಪ್ಪಾಕತ್ತೀವಿ. ಇಲ್ಲಿ ಬಹಳಷ್ಟು ಜನ ಲಾಯರ್ಗಳು ಬಂದಿರಿ, ವಕೀಲರದಿರಿ, ನಿಮಗೂ ಗೊತ್ತಿರ್ತೈತಿ ಸಿವಿಲ್ ಕೋರ್ಟ್ ಒಳಗೆ ಕೇಸ್ಗಳು ಯಾವ ನಡೆದವಪ್ಪ ಅಂತಂದ್ರ, ಈ ಹೊಲದ ಸಲುವಾಗಿ, ಮನಿ ಸಲುವಾಗಿ, ಆಸ್ತಿ ಸಲುವಾಗಿ ಕೇಸ್ ಹಾಕ್ತವ್ರ ಯಾರು ಇರ್ತಾರ ಅಂದ್ರ ಅಣ್ಣತಮ್ಮರ ಇರ್ತಾರ, ಬೇರೆದವ್ರು ಇರಂಗಿಲ್ಲ. ಅವ್ರೇನ್ ಬೇರೆ ಜಾತಿಯವ್ರು ಇರ್ತಾರು, ಒಂದ ಜಾತಿಯವ್ರು ಇರ್ತಾರು, ಒಂದ ಮನೆಯವ್ರು ಇರ್ತಾರು, ಒಂದ ರಕ್ತ ಹಂಚ್ಕೊಂಡ ಇರ್ತಾರು. ಯಾರ ರೊಕ್ಕ ಅಂತೇಳಿ ಬರ್ತಾರ ಅನ್ನ ತಮ್ಮನ ಮೇಲೆ ತಮ್ಮ ಅಣ್ಣನ ಮೇಲೆ ಕೇಸ್ ಹಾಕ್ತಾನ. ತಾಮ್ರದ ದುಡ್ಡ ತಾಯಿ ಮಕ್ಕಳನ್ನ ಕೆಡಿಸ್ತೈತೆ ಅನ್ನೋ ಮಾತು ಸುಳ್ಳು ಆಗಂಗಿಲ್ರಿ. ಅಂತದ್ರಾಗ ಯಾವ ಒಬ್ಬ ನಮ್ ಜಾತಿ ಅಂತೇಳಿ ಓಟ್ ಹಾಕಿದ್ರ ನಮ್ ನಮ್ ಸಲುವಾಗಿ ಬಂದ್ ನಿಲ್ತಾನೋ ಅದ್ ಅನ್ಕೊಂತೀವಿ ಅಂದ್ರ ಅದು ನಮ್ ಹುಚ್ಚತನ ಅಷ್ಟ. ಮತ್ ನಾವ್ ಆರಿಸಂತ ಒಟ್ಟು ರಾಜಕಾರಣಿಗಳು ಫ್ಯಾಕ್ಟರಿ ಮಾಲಕರೇ ಇರೋದ್ರಿಂದ ಯಾರು ನಮ್ ಸಲುವಾಗಿ ಬಂದ್ ನಿಂದ್ರಂಗಿಲ್ಲ. ಇದನ್ನೆಲ್ಲ ನೋಡೋಣ, ನನಗೊಂದು ಕತಿ ನೆನಪಾಗತ್ರಿ. ಒಂದು ಕಾಡಿತ್ತಂತ, ಆ ಕಾಡೊಳಗ ಎರಡು ಸಿಂಹಗಳು ಒಂದು ಜಿಂಕೆನ ತನ್ನ ತಾಯಿ ಅಂತೇಳಿ ಆರಾಧಿಸ್ತಿದ್ವು ಅಂತ, ಅದನ್ನ ಪೂಜಿಸ್ತಿದ್ವು ಅಂತ, ತಾಯಿ ಸ್ಥಾನ ಕೊಟ್ಟಿದ್ವು ಅಂತ. ಇದನ್ನ ನೋಡಿದಂತ ಒಬ್ಬ ಋಷಿ ಕೇಳ್ತಾನಂತ, ಜಿಂಕೆಗೆ ಹೆಂಗ ನೀವು ತಾಯಿ ಸ್ಥಾನ ಕೊಟ್ಟಿರಿ, ಸಿಂಹಗಳಾಗಿ ನೀವು ಜಿಂಕಿನ ಕೊಂದು ತಿನ್ಬೇಕಲ್ಲ ಅಂತ. ಆಗ ಜಿಂಕೆ ಹೇಳ್ತದಂತ, ಈ ಎರಡು ಸಿಂಹಗಳು ಮರಿಯಾಗಿದ್ದಾಗ ಇದ್ರ ಅವು ತೀರ್ಕೋತು, ಆ ಟೈಮ್ನಾಗ ನಾ ಇದಕ್ಕೆ ಹಾಲು ಉಣ್ಸಿನಿ, ಹಾಲು ಉಣ್ಸಿದಕ್ಕೆ ಇವ್ರು ನಂಗೆ ತಾಯಿ ಸ್ಥಾನ ಕೊಟ್ಟವ ಅಂತೇಳಿ. ಅದನ್ನ ಕೇಳಿಸ್ಕೊಂಡಂತ ಒಂದು ಗಿಣಿ ಏನ್ ಮಾಡ್ತೈತಿ, ನಾನು ಯಾರಿಗಾರ ಸಹಾಯ ಮಾಡಿದ್ರೆ ನನಗೂ ಒಂದು ಉನ್ನತ ಸ್ಥಾನ ಸಿಗ್ಬೋದಲ್ಲ ಅಂತೇಳಿ ಹಾರ್ಕೋತ ಹೊಂಟಾಗ ಒಂದು ಕಂಟಿ ಒಳಗ ಒಂದು ಹಾವು ಸಿಕ್ಕಾಕೊಂಡಿರ್ತೈತ್ರಿ. ಕಂಟಿ ಚುಚ್ಚಿ ಇನ್ನೇನ್ ಸಾಯ್ಬೇಕು ಅನ್ನೋದನ್ನ ಆ ಆ ಗಿಳಿ ಏನ್ ಮಾಡ್ತೈತಿ, ಹಾವನ್ನ ಬಿಡಿಸಿದಾಗ ಹಾವು ಬಂದು ವಾಪಸ್ ಆ ಗಿಳಿನ ಕಡಿತೈತಂತ. ಒದ್ದಾಡ್ಕೋತ ಬಿದ್ದ ಗಿಳಿಗೆ ಅದ ಋಷಿ ಬಂದು ಕೇಳಿದಾಗ, ಇಲ್ಲ ನಿಮ್ಮ ಕತಿ ಕೇಳಿ ನಾನು ಸಹಾಯ ಮಾಡಕ್ಕೂ ಅದ್ನ ನನಗ ಕಡಿತಲ್ಲ ಅಂತೇಳಿ. ಆಗ ಋಷಿ ಹೇಳ್ತಾನಂತ, ಸಹಾಯ ಮಾಡೋದ್ ದೊಡ್ಡದಲ್ಲ, ಯಾರಿಗ್ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಹಂಗ ನಾವು ಓಟ್ ಹಾಕೋದ್ ದೊಡ್ಡದಲ್ಲ, ಯಾರಿಗ್ ಹಾಕ್ತಿವಿ ಅನ್ನೋದು ಇಂಪಾರ್ಟೆಂಟ್ ಐತಿ. ಯಾರಿಗ್ ಹಾಕ್ತಿವಿ ಅವ್ರ ಸಿಂಹಗಳೈತೆ ನಮ್ ಹಿಂದ್ ಬಂದ್ ನಿಂದಿರ್ಬೇಕು, ಹಾವಿನ ಜೊತೆ ನಮ್ಮನ್ನ ಕಡಿಬಾರದು, ನಮ್ಮನ್ನ ಕಡಿಬಾರದು. ಒಂದ್ ಟನ್ ಕಬ್ಬಿನಿಂದ ಎಷ್ಟು ಸಕ್ಕರೆ ತಯಾರಾಗುತ್ತ, ಎಷ್ಟು ಎಥನಾಲ್ ತಯಾರಾಗುತ್ತೆ, ಎಥನಾಲ್ ಎಷ್ಟು ಪೆಟ್ರೋಲ್ ತಯಾರಾಗುತ್ತೆ, ಎಷ್ಟು ಸ್ಪೀಡ್ ತಯಾರಾಗುತ್ತೆ, ಎಷ್ಟು ಮೊಲಾಸಿಸ್ ತಯಾರಾಗುತ್ತೆ, ಎಷ್ಟು ಕರೆಂಟ್ ತಯಾರಾಗುತ್ತ, ಬೈ ಬೈಗ್ಯಾಸ್ ತಯಾರಾಗುತ್ತ, ಎಲ್ಲರಿಗೂ ಗೊತ್ತೈತಿ. ನಾ ಫ್ಯಾಕ್ಟ್ರಿ ಒಂದ ಮಾತು ಕೇಳೋದು, ನಾನು ಒಬ್ಬ ರೈತನ ಮಗ ಆಗಿರೋದ್ರಿಂದ ನಂದು ಒಂದೇ ಒಂದು ಬೇಡಿಕೆ, ನಿಮ್ಮ ಒಂದು ಆ ಲಾಭದೊಳಗ ನಾವು ಪಾಲು ಕೇಳಾಕತ್ತಿಲ್ಲ, ನಾವು ವರ್ಷ ಪೂರ್ತಿ ಕಷ್ಟಪಟ್ಟ ಬೆಳೆದ ಬೆಳೆಗೆ ಒಂದ್ ಸರಿಯಾದ ಬೆಲೆ ಕೇಳಾಕತ್ತೀವಿ ಅಷ್ಟ. ಕೊನೆಯದಾಗಿ ನಾ ಒಂದ ಮಾತು ಹೇಳಕ್ ಇಷ್ಟಪಡ್ತೇನ್ರಿ, ಕೆಲವೊಂದಿಷ್ಟು ರಾಜಕೀಯ ಪಕ್ಷಗಳು ಧರ್ಮದ ಹೆಸರಲ್ಲೇ ಸರ್ಕಾರ ನಡೆಸ್ತಾವ್, ಇನ್ನೊಂದಿಷ್ಟು ರಾಜಕೀಯ ಪಕ್ಷಗಳು ನಾವು ಭಾಗ್ಯಗಳನ್ನ ಕೊಡ್ತೀವಿ ಅಂತೇಳಿ ಸರ್ಕಾರ ನಡೆಸ್ತಾವ. ಇವ್ರಿಬ್ಬರಿಗೂ ಹೇಳೋದು ಏನಪ್ಪಾ ಅಂತಂದ್ರೆ, ಎಲ್ಲಾ ಧರ್ಮದ ಮ್ಯಾಲಿನ ಧರ್ಮ ರೈತ ಧರ್ಮ ಐತಿ. ಎಲ್ಲಾ ಭಾಗ್ಯಗಳ ಮ್ಯಾಲಿನ ಭಾಗ್ಯ ರೈತ ಸುಖವಾಗಿದ್ರ ಈ ರಾಜ್ಯ ಸೌಭಾಗ್ಯವಾಗಿರ್ತೈತಿ. ಜೋಡೆತ್ತು ಹೊಡಿ ರೈತನ ಕಣ್ಣ ಒಳಗ, ಜೋಡಿ ಕಣ್ಣೊಳಗ ಯಾರೇ ನೀರ್ ಹಾಕ್ಸಿದ್ರಿ ನಮ್ಗೆ ಯಾರಿಗೂ ಒಳಿತಿಲ್ಲ. ಇದನ್ನ ಮಾತ್ರ ಸರ್ಕಾರಗಳು ನೆನಪಿಟ್ಟುಕೊಳ್ಳೇಬೇಕು. ಒಂದು ಒಳ್ಳೆಯ ಉತ್ತಮವಾದಂತ ಬೆಲೆ ಕೊಡ್ತಾರ, ಕೊಡ್ಲೇಬೇಕು. ಕೊಡೋರ್ಗು ಹೋರಾಟ ಇದ್ದೇ ಇರುತ್ತ. ನಾನೊಬ್ಬ ಕಲಾವಿದನಾಗಿ ಎಲ್ಲ ರೈತ ಮುಖಂಡರಿಗೂ ಹೇಳ್ತೀನಿ, ಎಲ್ಲ ರೈತ ಬಾಂಧವರಿಗೂ ಹೇಳ್ತೀನಿ, ನಮ್ಮ ನಿಮ್ ನಮ್ಮ ಬೆಂಬಲ ನಿಮ್ಮ ಹೋರಾಟಕ್ಕೆ ಯಾವತ್ತೂ ಇರ್ತೈತಿ. ನಿಮ್ಮ ಹೋರಾಟಕ್ಕ ಜಯ ಸಿಗಲಿ. ರೈತ ಯಾವತ್ತು ಸಾರ್ವಭೌಮನಾಗಿ ಮೆರೀಲಿ. ರೈತ ಯಾವತ್ತು ದೇವ್ರ ಸ್ಥಾನದಾಗ ಇಟ್ಟಿವಿ, ಅವನು ದೇವ್ರ ಸ್ಥಾನದಾಗ ಉಳ್ಕೊಲಿ. ಯಾರ ಅವನನ್ನ ತಡ್ಯಾಕ್ ಸಾಧ್ಯನ ಇಲ್ಲ. ನಾನು ಒಂದೇ ಕೇಳೋದು, ರೈತರ ಈ ಹೋರಾಟಕ್ಕ ಜಯವಾಗ್ಲಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ರೈತ ಬಾಂಧವರು ಒಂದ್ ಎರಡ್ ನಿಮಿಷ ನನ್ ಮಾತು ಕೇಳ್ಬೇಕು. ಯಾಕಂತಂದ್ರೆ ಇದು ಮನುಷ್ಯನ ಕೈ ಇದು ಮೀರಿದಂತ ಹೋರಾಟ, ಇದು ದೈವ ನಿರ್ಣಯ ಆಗ್ಬಿಟ್ಟಿದೆ. ಇದು ದೇವ್ರ ಕೈಯಾಗ. ಯಾಕಂದ್ರೆ ನೋಡ್ತೀರಾ, ಆ ಕಡೆಯಿಂದ ಈ ಕಡೆ ಎಕ್ಕಡೆ ಮುಗಿಯಕತ್ತದಂತನೂ ಗೊತ್ತಾಗ್ತಾ ಇಲ್ಲ. ಜನ ಕಂಡಂಗ ಬರ್ತಾ ಇದಾರೆ, ಎಲ್ಲಿಂದ ಬರ್ತಾ ಇದಾರೆ, ಹೆಂಗ್ ಬರ್ತಾ ಇದಾರೆ ಏನೂ ಗೊತ್ತಾಗ್ತಾ ಇಲ್ಲ. ಇದು ಯಾರ ಕೈಯಿಂದ.
ಯಾಕಂದ್ರೆ ರೈತ ಪಟ್ಟಂತ ನೂರಾರು ವರ್ಷಗಳಿಂದ ಪಟ್ಟಂತ ನೋವಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನ್ಯಾಯ ಪಡೆದೇ ತೀರ್ತೀವಿ ಅನ್ನೋ ಒಂದು ಘೋಷಣೆಗೆ ಬಂದಂತ ನಮ್ಮ ರೈತರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತೀನಿ. ನನ್ನ ಹೆಸರು ರೂಪಾ ಶ್ರೀನಿವಾಸ್ ನಾಯಕ್ ಅಂತ, ರಾಯಚೂರಿಂದ ಹೋರಾಟಗಾರ್ತಿ. ನಿಮ್ಮ ಹೋರಾಟವನ್ನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿ ಇಲ್ಲಿ ಇವತ್ತು ನಿಮ್ಮ ಬೆಂಬಲಕ್ಕಾಗಿ ಬಂದಿದ್ದೇನೆ. ಅತ್ಯಂತ ಸಂತೋಷ ಆಗುತ್ತೆ. ನಿನ್ನೆ ನಾವು ಮೀಡಿಯಾದವ್ರ ಬಗ್ಗೆ ಮಾತಾಡಿದಾಗ ಇವತ್ತು ಎಲ್ಲಾ ಮೀಡಿಯಾದವ್ರು ಬಂದು ನಮಗೆ ಬೆಂಬಲವನ್ನ ಸೂಚಿಸಿದ್ದೀರಿ, ಬಹಳ ಸಂತೋಷ ಆಯ್ತು. ಯಾಕಂತಂದ್ರೆ ಈಗ ನಮಗೆ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ, ವಿಧಾನಸಭೆ ಮಾಡ್ಲಿಲ್ಲ ಅಂದ್ರೆ ಅವ್ರನ್ನ ಹೋಗಿ ಕಿವಿ ಹಿಂಡಿ ಅಂತವ್ರು ಯಾರಾದ್ರೂ ಇದ್ರೆ ಅದು ನಮ್ಮ ಮಾಧ್ಯಮ ಮಿತ್ರರು. ಅವರು ಕೂಡ ಇವತ್ತು ನಮಗೆ ಸಾಥ್ ಕೊಟ್ಟಿದ್ದಲ್ಲಿ ನಮ್ಮ ರೈತ ಬಾಂಧವರಿಂದ ನಿಮಗೆ ಕೃತಜ್ಞತೆಗಳನ್ನು ತಿಳಿಸ್ತೀವಿ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರ ಕೈಯಲ್ಲೂ ಇವಾಗ ಮೊಬೈಲ್ ಇದಾವ್ರಿ, ಅದೇ ನಮಗ್ ಬಾಣ. ಸಿಎಂ ಅವ್ರು ನೋಡ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರು ಹೇಳ್ತಾರೆ ಮಾತ್ ಮಾತಿಗೂ ಅನ್ನ ಕೊಟ್ಟಿನಿ ಹಣ, ಅನ್ನ ಕೊಟ್ರಂತ ಅಣ್ಣ ಅವರು, ಅವರೇ ಬೆಳೆದಾರಂತ, ಅವರೇ ಬೆಳೆದ ಅವರೇ ತುಂಬಿ ಎಲ್ಲಾರು ನಮಗ ಅನ್ನ ಕೊಟ್ಟಿವಂತ ಯಾರಿಗೆ ಹೇಳ್ತಾರ? ನಮ್ ರೈತರಿಗೆ ಹೇಳ್ತಾರ. ಅಂದ್ರೆ ನೋಡ್ರಿ ಹೆಂಗದ ಸೂರ್ಯನ್ಗೆ ಟಾರ್ಚ್ ಅಂತಾರಲ್ಲ, ಆ ತರ ನಮ್ ಸಿದ್ದರಾಮಯ್ಯನವ್ರು ನಮಗೆ ಟಾರ್ಚ್ ಹಾಕಕ್ ಬರ್ತಾರ. ರೈತರಿಗೆ ರೈತರ ಅನ್ನ ತಗೊಂಡೆ ರೈತರಿಗೆ ಅನ್ನ ಕೊಟ್ಟಿನ ಫ್ರೀಯಾಗ ಅಂತ ಹೇಳ್ತಾರ. ಇದಕ್ಕೊಂದು ಅರ್ಥನೇ ಇರೋದಿಲ್ಲ. ಆದ್ರಿಂದ ಸಿದ್ದರಾಮಯ್ಯನವ್ರಿಗೆ ನಾವು ನೇರ ನೇರ ಹೇಳಕ್ ಇಚ್ಛೆ ಪಡ್ತೀವಿ, ಕಂಟ್ರೋಲ್ ಮೀರಿದೆ ಸರ್. ಇಲ್ಲಿಂದ ಬೆಂಗಳೂರು ವಿಧಾನಸೌಧ ಮುಟ್ಟಿದ್ರು ಆಶ್ಚರ್ಯ ಪಡ್ಬೇಕಾಗಿಲ್ಲ. ಜನ ದಿಕ್ಕು ತಪ್ಪಿದೆ, ಜನ ಅಲ್ಲಿಗೂ ಕೂಡ ಮುಟ್ಟುವಂತ ಸಂದರ್ಭಗಳು ಎಲ್ಲಾ ಕಾಣಿಸ್ತಾ ಇದಾವೆ. ಯಾಕಂದ್ರೆ ಯಾರ್ ರೊಟ್ಟಿ ತರೋರು, ಯಾರ್ ಹಣ್ಣು ತರೋರು, ಯಾರ್ ರೊಕ್ಕ ಕೊಡೋರು, ಜನ ಬರೋರು, ಏನೇನೋ ಇಲ್ಲಿ ಯಾರು ಇವತ್ ಹಿಂಗೆ ಆದ್ರಿ ಎಲ್ಲಿ ನಮ್ಮ ಅಣ್ಣನ ನಮ್ಮ ಅಪ್ಪನ ಸಿ ಎಂ ಆತನ ನನಗೆ ಕನಸ ನನಸಾಗಂಗ್ ಕಾಣಕತ್ತದ. ಯಾಕಂದ್ರೆ ರೈತರ ನಂಜುಂಡಸ್ವಾಮಿ ಅವ್ರ ಕನಸು ಅದೇ ಆಗಿತ್ತು. ನಮ್ಮ ರೈತ ಯಾವಾಗ ವಿಧಾನಸೌಧದಲ್ಲಿ ಹಸಿರು ಶಾಲ ಆರ್ತದ ಅವಾಗ ನಮ್ಮ ರೈತನಿಗೆ ಬೆಲೆ ಸಿಗ್ತದ ಅಂತ ಹೇಳಿ ಅವ್ರು ಕಂಡಂತ ಕನಸು ಇವತ್ತು ನಿಜವಾಗಂತ ಕಾಣ್ತಿದೆ. ಅವ್ರು ಕಂಡಂತ ಹೋರಾಟಗಳು ಇವತ್ತು ನಾವು ಯುವಕರು ಮತ್ತೆ ಕಾಣುವಂತ ಸಂದರ್ಭಗಳು ಬರ್ತಾ ಇದಾವೆ. ಆದ್ರಿಂದ ಬಂಧುಗಳೇ, ನೀವೇನ್ ಹಂಜಬೇಡ್ರಿ ಅಂತ ಆ ಪದನೇ ನನ್ಗೆ ಅನ್ನಕ್ಕಾಗಲ್ಲ, ಯಾಕಂದ್ರೆ ನೀವ್ ಅಂಜಿಲ್ಲ. ಈಗ ಅವ್ರು ಹಂಚಬಾರ್ದು ಅಂತ ಹೇಳ್ಬೇಕು ನಾವು. ಹುಷಾರಾಗಿರ್ರಿ ನೀವು, ಬಹಳ ಹುಷಾರಾಗಿರ್ಬೇಕು, ಬಹಳ ಎಚ್ಚರಿಕೆಯಿಂದ ನಡ್ಕೋಬೇಕು. ಅವರು ಗಡುವು ಕೊಟ್ಟಿದ್ದಾರೆ ಇವತ್ತು ನಮ್ಮ ಶಶಿಕಾಂತ್ ಪಡಸಲ್ಗಿ ಅಪ್ಪಾಜಿ ಅವ್ರು ಕೊಟ್ರು ಐದ್ ಗಂಟೆ, ಲಾಸ್ಟ್ ಐದು ಗಂಟೆ, ಐದು ಗಂಟೆ ನಂತರ ಏನ್ ಬರುತ್ತೋ ನಮಗಂತೂ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟಾರ. ನಮ್ಮ ಕೈಯಲ್ಲಿಲ್ಲ, ಇದು ದೈವದ ಕೈಯಲ್ಲಿದೆ ಅಂತ ಹೇಳಿ ಆಲ್ರೆಡಿ ಅವ್ರ ನಿರ್ಣಯ ಹೇಳ್ಬಿಟ್ಟಾರ. ಯಾಕೆಂತಂದ್ರೆ ರೈತ, ಎಲ್ರು ಹೇಳ್ತಾರೆ ರೈತ ದೇಶದ ಆಸ್ತಿ, ರೈತದ ಬೆನ್ನೆಲುಬು, ದೇವ್ರ ಹಂಗಿಂಗ ಅಂತೇಳಿ. ದೇವ್ರ ಸುಮ್ಮ ಕುಂತಿರ್ತದ, ಸುಮ್ಮ ಕುಂತಿರ್ತದ ಗುಡಿಯಾಗ. ಸಿಟ್ಟ ಬಂತ ಎತ್ತ ಅಂತಂದ್ರೆ ಯಾರ್ಯಾರು ಉಳಿಯಂಗಿಲ್ಲ. ಆದ್ರಿಂದ ನೀವು ರೈತ ಯಾವಾಗ ಆತ ಆತನಲ್ಲಿರುವಂತ ಆಯುಧಗಳು ಗೊತ್ತಲ್ಲ, ನೇಗಿಲು, ಕೊಡ್ಲಿ, ಬಡಿಗೆ, ಇವೆಲ್ಲ ನಮ್ಮ ನಮ್ಮ ಇದು ಇದಾವ. ಅವನ್ನ ನಾವು ಕೇವಲ ನಮ್ ಕೆಲ್ಸಕ್ಕೆ ಮಾತ್ರ ಉಪಯೋಗಿಸ್ತೀವಿ. ನಿಮ್ಮ ಬೆನ್ನಿಗೆ ಬಡಿಯಾಕ ಉಪಯೋಗಿಸ ಉಪಯೋಗಿಸ್ಲಾರ್ದಂಗ್ ಮಾಡ್ಕೊಳ್ರಿ ಅಂತ ಹೇಳಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಬಂಧುಗಳೇ, ನಿಮ್ ಹೋರಾಟ ನಿರಂತರವಾಗಿರಲಿ. ನ್ಯಾಯ ಪಡೆದೇ ತೀರೋವರೆಗೂ ನೀವು ಪಡೆದೇ ತೀರ್ತೀರಿ ಅನ್ನೋದು ಆತ್ಮವಿಶ್ವಾಸ ನಮ್ಮೆಲ್ಲರಲ್ಲೂ ಮೂಡ್ತಾ ಇದೆ. ತಾಳ್ಮೆಯಿಂದ ವರ್ತಿಸ್ರಿ. ತಾಳ್ಮೆ, ತಾಳ್ಮೆ, ತಾಳ್ಮೆ. ಶಾಂತಿ ಅಂತೂ ಆಯ್ತು. ಈಗ ಇನ್ನೇನಿದ್ರು ಕ್ರಾಂತಿ ಆಗಬೇಕು. ಶಾಂತಿ ಮುಗೀತು, ಇನ್ನೇನಿದ್ರು ರೈತರ ಕ್ರಾಂತಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರೈತರ ಚಳುವಳಿ, ರೈತರ ಕ್ರಾಂತಿ ಒಂದು ಇತಿಹಾಸ ಬರೆಯಲಿದೆ. ಇತಿಹಾಸ ಆಲ್ರೆಡಿ ಬರೆದು ಬಿಟ್ಟಿದೆ. ಇನ್ನು ಜಯ ಜಯೋತ್ಸವ, ವಿಜಯೋತ್ಸವ, ಆದ್ರೆ ಜಾತ್ರೋತ್ಸವ ಅಂತ ಹೇಳ್ತಾ ಇದ್ರು. ನಿಜವಾಗ್ಲೂ ಅದು ಚಳುವಳಿ ಹೋಗಿ ಜಾತ್ರೋತ್ಸವ ಆಗಿದೆ ಅಂದ್ರೆ ಆಲ್ರೆಡಿ ನಮ್ ನ್ಯಾಯ ಪಡ್ಕೊಂಡಿದೀವಿ. ಬೇರೆ ಕಡೆ ಎಲ್ಲ ನೋಡ್ತಾ ಇದೀರಿಲ್ಲ, ಕಾರ್ಖಾನೆಗೆ ಹೋಗಿ ನುಗ್ಗೋದು ಪರಿಸ್ಥಿತಿ ತರಬೇಡ್ರಿ. ದೇವರಿಗೆ ದೇವರಿಗೆ ದೇವರಾಗೋದು ಗೊತ್ತು, ಮಹಾಕಾಲ ಆಗೋದನ್ನ ಗೊತ್ತು ಅನ್ನೋದನ್ನ ನೀವ್ ಯಾರು ಮರಿಬಾರ್ದು ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ, ನಾನು ರೂಪಾ ಶ್ರೀನಿವಾಸ್ ನಾಯಕ್ ನನಗೆ ಈ ಅವಕಾಶನ ಮಾಡಿಕೊಟ್ಟಂತ ಸಮಸ್ತ ಅಣ್ಣ ತಮ್ಮಂದ್ರಿಗೂ, ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ ನಮಿಸಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದ.